ಹುಟ್ಟಿ ನನ್ನ ಹಿಂದೂ ಮಠ ಮಂದಿರಗಳಿಗೆ ನಾನು ಬರಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಧರ್ಮ ಗ್ರಂಥಗಳನ್ನ ನಾನು ಅಧ್ಯಯನ ಮಾಡಲಿಲ್ಲ, ಇನ್ಯಾರು ಮಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಮುಂದಿನ ಪೀಳಿಗೆ ಮಕ್ಕಳಿಗೆ ನಾನು ಧರ್ಮ ಬೋಧನೆ ಮಾಡಲಿಲ್ಲ, ಇನ್ಯಾರು ಬೋಧನೆ ಮಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಜಾತ್ರಾ ಕಾರ್ಯಕ್ರಮಕ್ಕೆ ನಾನು ಬರಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ರಥದ ಆಸ್ಪತ್ರೆಯಲ್ಲಿ ವೃದ್ಧರು ಅವ್ರು ತೀರ್ಕೊಂಡಿದ್ದಾರೆ, ಇಷ್ಟು ದಿನ ಅವರನ್ನ ನೋಡ್ಕೊಂತಿದ್ದಂತ ಹುಡುಗ ಪರಾರಿಯಾಗಿದ್ದಾನೆ ಸರ್, ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ, ಏನು ಮಾಡಬೇಕು ಬಂದು ನೋಡಿ ಅಂತ ಪೊಲೀಸರು ಆಸ್ಪತ್ರೆಗೆ ಬಂದ್ರು. ಆ ವೃದ್ಧರ ಡಾಕ್ಯುಮೆಂಟ್ಸ್ ಏನೇನಿದೆ ಆಸ್ಪತ್ರೆಯವರ ಹತ್ರ ಎಲ್ಲವನ್ನು ತೆಗೆಸ್ಕೊಂಡ್ರು. ಅವ್ರ ಮನೆ ಅಡ್ರೆಸ್ ಹುಡ್ಕೊಂಡೋದ್ರು. ಅಕ್ಕಪಕ್ಕದ ಮನೆಯವ್ರ ಹತ್ರ ಕೇಳಿದ್ರು, ಈ ರೀತಿ ನಿಮ್ಮ ಪಕ್ಕದ ಮನೆಯಲ್ಲಿದ್ದಂಥ ವೃದ್ಧರು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರಮ್ಮ, ತೀರ್ಕೊಂಡಿದ್ದಾರೆ, ಅವರಿಗೆ ನೆಂಟರು, ಸಂಬಂಧಿಕರು, ಬಂಧು ಬಳಗ, ಮಕ್ಕಳು, ಮೊಮ್ಮಕ್ಕಳು ಯಾರಾದ್ರೂ ಇದ್ದಾರಾ ಅಂತ. ಅಕ್ಕಪಕ್ಕದ ಮನೆಯವರು ಉತ್ತರ ಕೊಟ್ರು, ಹೌದು ಸರ್, ಅವ್ರಿಗೆ ಇಬ್ರು ಮಕ್ಕಳಿದ್ದಾರೆ, ಒಬ್ಬ ಮಗ ಯು ಎಸ್ ಎ ಅಂದ್ರೆ ಒಬ್ಬ ಮಗ ಅಮೆರಿಕದಲ್ಲಿದ್ದಾನೆ, ಇನ್ನೊಬ್ಬ ಮಗಳು ಕೆನಡಾದಲ್ಲಿದ್ದಾಳೆ ಅಂತ. ಸರಿ ಅಂತ ಇಬ್ಬರು ಮಕ್ಕಳು ಫೋನ್ ನಂಬರ್ ತೆಗೆಸ್ಕೊಂಡು ಪೊಲೀಸರು ಆ ಮಕ್ಕಳಿಗೆ ಫೋನ್ ಮಾಡಿದ್ರು. ಈ ರೀತಿ ಭಾರತದಲ್ಲಿದ್ದಂತ ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ದಯವಿಟ್ಟು ವಾಪಸ್ ಭಾರತಕ್ಕೆ ಬನ್ನಿ, ನಿಮ್ಮ ತಂದೆ ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಹೋಗಿ. ಮಗ ಅಮೇರಿಕಾ, ಮಗಳು ಕೆನಡಾ, ಇಬ್ಬರೂ ಮಕ್ಕಳು ಫೋನ್ನಲ್ಲಿ ವಾಪಸ್ ಪೊಲೀಸರಿಗೆ ಉತ್ತರ ಕೊಡ್ತಾರೆ, ವಿದೇಶದಿಂದ ಭಾರತಕ್ಕೆ ಬರೋಷ್ಟು ಪುರುಸೊತ್ತು ನಮಗಿಲ್ಲ, ನಮ್ಮಪ್ಪನ ಶವ ತಗೊಂಡೋಗಿ ಎಲ್ಲಾದ್ರೂ ಬಿಸಾಡಿ ಅಂತ. ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ, ಯಾವ ಮಕ್ಕಳಿಗೋಸ್ಕರ ತಂದೆ ತಾಯಿಂದ್ರು ಸರ್ವಸ್ವವನ್ನು ತ್ಯಾಗ ಮಾಡಿ ನೂರಾರು ಕನಸುಗಳು, ಸಾವಿರಾರು ಆಶೆಗಳು, ಲಕ್ಷಾಂತರ ಪ್ರೀತಿಗಳನ್ನು ಹೊತ್ತು ಅತ್ಯಂತ ಜೋಪಾನ ಮಾಡಿ ಅಮೂಲ್ಯವಾಗಿ ಆ ಮಕ್ಕಳನ್ನ ಸಾಕಿರ್ತಾರೋ, ಅದೇ ಮಕ್ಕಳಿಗೆ ಕೊನೆಗೊಂದು ದಿನ ತಮ್ಮದೇ ತಂದೆ ತಾಯಂದಿರ ಅಂತ್ಯ ಸಂಸ್ಕಾರಕ್ಕೆ ಬರೋಷ್ಟು ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಲಕ್ಷ ಲಕ್ಷ ಖರ್ಚು ಮಾಡಿ ಆ ಮಕ್ಕಳನ್ನ ಸಾಕಿ ಯಾವ ಸಾರ್ಥಕತೆಗೋಸ್ಕರ? ಮಕ್ಕಳಿಗೆ ಏನ್ ಕಲಿಸ್ಕೊಡ್ತಿದ್ದೀವಿ ನಾವು? ಮಕ್ಕಳಿಗೆ ಏನಕ್ಕಿಂತ ಪರಿಸ್ಥಿತಿಗಳು ಬರ್ತಿದ್ದಾವೆ ಸಮಾಜದಲ್ಲಿ, ಜಗತ್ತಿನಲ್ಲಿ? ಏನಕ್ಕೆ ತಂದೆ ತಾಯಂದಿರ ಅಂತ್ಯ ಸಂಸ್ಕಾರಕ್ಕೆ ಬರೋಷ್ಟು ಯೋಗ್ಯತೆ ಇಂದಿನ ಒಂದಿಷ್ಟು ಜನ ಮಕ್ಕಳಿಗಿಲ್ಲ? ಏನಕ್ಕೆ ತಂದೆ ತಾಯಂದಿರನ್ನ ಮಕ್ಕಳು ವೃದ್ಧಾಶ್ರಮಕ್ಕೆ ಸೇರಿಸ್ತಿದ್ದಾರೆ? ಏನಕ್ಕೆ ವೃದ್ಧಾಶ್ರಮಗಳ ಸಂಖ್ಯೆಗಳು ಬೆಳೀತಿದ್ದಾವೆ? ಕಾರಣ ಇಷ್ಟೇ, ಮನೆಯಲ್ಲಿ ಸಂಸ್ಕಾರದ ಕೊರತೆ. ಮನೆಯಲ್ಲಿ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿ. ಶಾಲೆ ಶಿಕ್ಷಣದ ಜೊತೆ ಜೊತೆಗೆ ಮಕ್ಕಳಿಗೆ ಐದನೇ ತರಗತಿಯಿಂದ ರಾಮಾಯಣ, ಎಂಟನೇ ತರಗತಿಯಿಂದ ಮಹಾಭಾರತ, ಹತ್ತನೇ ತರಗತಿಯಿಂದ ಭಗವದ್ಗೀತೆ, ಇಡೀ ಜೀವನಕ್ಕೆ ಭಜನೆಗಳು, ವಚನಗಳು, ದಾಸ ಸಾಹಿತ್ಯಗಳನ್ನ ಮಕ್ಕಳ ಬಾಯಿನಲ್ಲಿ ಹೇಳಿಸ್ಲಿಕ್ಕೆ ಶುರು ಮಾಡಿ ಮಕ್ಕಳ ಜೀವನದಲ್ಲಿ ಇಷ್ಟು ಸಂಸ್ಕಾರ ಕೊಟ್ಟರೆ ಸಾಕು, ಆ ಮಕ್ಕಳು ಕೊನೆ ಉಸಿರಿರುವವರೆಗೂ ಪೋಷಕರನ್ನ, ತಂದೆ ತಾಯಿಂದ್ರನ್ನ ದೇವರ ಸ್ಥಾನದಲ್ಲಿಟ್ಟು ನಿಮ್ ಪಾದ ಪೂಜೆ ಮಾಡಿ ಸಾಕೊಂತಾರ ಮಕ್ಕಳು. ಕಾರಣ, ನಮ್ಮ ಸಂಸ್ಕೃತಿ ಆ ಮಕ್ಕಳಿಗೆ ಸಂಸ್ಕಾರ ಕೊಡುತ್ತೆ. ಮಾತೃದೇವೋಭವ, ಪಿತೃದೇವೋಭವ. ಇದನ್ನ ನಮ್ಮ ಸಂಸ್ಕೃತಿ ಬಿಟ್ರೆ ಇನ್ಯಾವುದೂ ಕಲಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಆದ್ರಿಂದ ಮಕ್ಕಳಿಗೆ ಶಾಲೆ ಶಿಕ್ಷಣದ ಮೇಲೆ ಎಷ್ಟು ಒತ್ತು ಕೊಡ್ತೀರೋ ಅಷ್ಟೇ ಸಂಸ್ಕಾರದ ಮೇಲೆ ಒತ್ತು ಕೊಡಿ. ಶಾಲೆ ಶಿಕ್ಷಣ ಅತ್ಯಗತ್ಯ. ಏನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರಲ್ಲ, ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂತೆ ಕುಡ್ದವನು ಗರ್ಜಿಸಲೇಬೇಕು ಅಂತ. ಅದು ಶಿಕ್ಷಣದ ತಾಕತ್ತು. ಶಿಕ್ಷಣ ನಿಮ್ಮ ಮಕ್ಕಳಿಗೆ ಡಿಗ್ರಿ ಸರ್ಟಿಫಿಕೇಟ್ಗಳನ್ನು ಕೊಡುತ್ತೆ, ನಿಮ್ಮ ಮಕ್ಕಳನ್ನ ಶಿಕ್ಷಣ ಶಿಕ್ಷಿತರನ್ನಾಗಿಸುತ್ತೆ, ಮಕ್ಕಳನ್ನ ಸಂಸ್ಕಾರವಂತರನ್ನಾಗಿಸುವಂತ ಕೆಲಸ ಪೋಷಕರ ಹೊಣೆಗಾರಿಕೆ. ಪೋಷಕರೇ ಆ ಕೆಲಸವನ್ನ ಮಾಡಬೇಕು. ಅದು ಯಾರ ಹೊಣೆಗಾರಿಕೆ? ವಿಶೇಷವಾಗಿ ತಾಯಿಯ ಹೊಣೆಗಾರಿಕೆ. ತಾಯಿ ಮಕ್ಕಳಿಗೆ ಕೊಡುವಂತ ಸಂಸ್ಕಾರ ಇದೆಯಲ್ಲ, ಜಗತ್ತಿನ ಎಲ್ಲ ಸಂಸ್ಕಾರವನ್ನು ಮೀರಿದ್ದು. ಇದು ನಾನು ಹೇಳ್ತಿರೋದಲ್ಲ, ಮನುಸ್ಮೃತಿ ಆರನೇ ಅಧ್ಯಾಯದಲ್ಲಿ ಮನು ಬರೆದಂತ ಮಾತು. ಮನು ಮನುಸ್ಮೃತಿನಲ್ಲಿ ಬರೀತಾರೆ, ಉಪಾಧ್ಯಾಯ ದಶಾಚಾರ್ಯ ಆಚಾರ್ಯ ಶತಂಪಿತಾನ್ ಶಾಸ್ತ್ರತು ಪಿತ್ರಾನ್ ಮಾತಗೌರವೇನ ತಿರಿಚ್ಛತೆ. ಅರ್ಥಾತ್ ಹತ್ತು ಜನ ಆಚಾರ್ಯರಿಗೆ ಒಬ್ಬ ಉಪಾಧ್ಯಾಯ ಸಮ ಅಂತ, ನೂರು ಜನ ಉಪಾಧ್ಯಾಯರಿಗೆ ಒಬ್ಬ ತಂದೆ ಸಮ. ಆದ್ರೆ ಅಂತ ಸಾವಿರ ಜನ ತಂದೆಂದಿರಿಗೆ ಒಬ್ಬ ತಾಯಿ ಸಮ ಅಂತ ಮನುಸ್ಮೃತಿನಲ್ಲಿ ಮನು ಬರೆದ್ರು. ಆಚಾರ್ಯರು ಕೊಡುವಂತ ಶಿಕ್ಷಣ, ಉಪಾಧ್ಯಾಯರು ಕೊಡುವಂತ ಶಿಕ್ಷಣ, ತಂದೆ ಕೊಡುವಂತ ಶಿಕ್ಷಣ, ಎಲ್ಲವನ್ನು ಮೀರಿದಂತ ಶಿಕ್ಷಣ ಯಾವುದು? ತಾಯಿ ಕೊಡುವಂತ ಶಿಕ್ಷಣ. ತಾಯಿ ಮುಂದೆ ನಿಂತು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟರೆ ಮಕ್ಕಳು ಯಾವ್ಯಾವ ರೀತಿಯಲ್ಲಿ ಬೆಳೀತಾರೆ. ಅದೇ ಅಕಸ್ಮಾತ್ ಅದೇ ತಾಯಿ ಮಕ್ಕಳಿಗೆ ಸಂಸ್ಕಾರ ಕೊಡೋದನ್ನ ಮರೆತ್ರೆ ಮಕ್ಕಳ ಪರಿಸ್ಥಿತಿ ಎಂಥ ದುಸ್ಥಿತಿ ಆಗುತ್ತೆ. ಇಡೀ ಮಹಾಭಾರತ ಉದಾಹರಣೆ ಅದಕ್ಕೆ. ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ತನ್ನ ಅಷ್ಟೂ ಜನ ಮಕ್ಕಳನ್ನ ಕಳ್ಕೊಂಡಿದ್ದಂತ ಗಾಂಧಾರಿ ತಾಯಿ ಕಣ್ಣೀರಿಡ್ತಾ ಬಂದು ಕೃಷ್ಣನ ಮುಂದೆ ಕೂತ್ಕೊಂತಾರೆ. ಅದೇ ಸಮಯಕ್ಕೆ ಯುದ್ಧ ಗೆದ್ದು ಬಂದಂತ ಪಾಂಡವರ ತಾಯಿ ಕುಂತಿ ತನ್ನ ಮಕ್ಕಳೊಂದಿಗೆ ಬಂದು ಗಾಂಧಾರಿ ತಾಯಿ ಎದುರುಗಡೆ ಕೂತ್ಕೊಂತಾರೆ. ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ. ತಾಯಿ ಗಾಂಧಾರಿ ಮಕ್ಕಳನ್ನು ಕಳ್ಕೊಂಡಂತ ದುಃಖ, ಯುದ್ಧ ಸೋತಂತ ಕೋಪ, ಕಣ್ಣೀರಿಡ್ತಾ ಮುಷ್ಟಿ ಬಿಗಿ ಹಿಡಿದು ಗಟ್ಟಿದವನಲ್ಲಿ ಕೃಷ್ಣನಿಗೆ ಪ್ರಶ್ನೆ ಮಾಡ್ತಾರೆ, ಕೃಷ್ಣ ಹೇಳು, ನನಗೆ ಯಾಕಿಂತ ಅನ್ಯಾಯ ಮಾಡದೆ? ಕೃಷ್ಣನಿಗೆ ಅರ್ಥ ಆಗೋದಿಲ್ಲ. ನಾನೇ ನಮ್ಮ ಅನ್ಯಾಯ ಮಾಡಿದೆ ನಿನಗೆ ಅಂತ ಕೃಷ್ಣ ಪ್ರಶ್ನೆ ಮಾಡಿದ್ರು. ಗಾಂಧಾರಿ ತಾಯಿ ಉತ್ತರ ಕೊಟ್ರು, ಇಲ್ಲಪ್ಪ, ಜಗತ್ತಿನ ನನ್ನ ಮೋಸಗಾರ ಅಂತ ಕರಿಬೋದು, ಜಗತ್ತಿನ ನನ್ನ ಮಾಯಗಾರ ಅಂತ ಕರಿಬೋದು, ಆದ್ರೆ ನನಗೆ ಮಾತ್ರ ಸ್ಪಷ್ಟವಾಗಿ ಗೊತ್ತು ನೀನೇ ಭಗವಂತ. ಈಗ ಹೇಳಿ ನನಗೆ ಯಾಕಿಂತ ಅನ್ಯಾಯ ಮಾಡಿದೆ? ನಾನೇ ನಿಂಗೆ ಕಲ್ಮಣ ತಂದು ಪೂಜೆ ಮಾಡಿದ್ನಾ? ಕುಂತಿ ಮಾತ್ರ ಹೂ ಹಣ್ಣುಗಳಲ್ಲಿ ಪೂಜೆ ಮಾಡಿದ್ಲ? ಇಲ್ಲ ತಾನೆ. ನಾನು ನಿನಗೆ ಹೂ ಹಣ್ಣುಗಳಲ್ಲೇ ಪೂಜೆ ಸಲ್ಲಿಸಿದ್ನಪ್ಪ, ಅದ್ರಲ್ಲೂ ನಾನು ಮಹಾರಾಣಿಯಾಗಿದ್ದೆ, ಇನ್ನು ವೈಭೋಗದಿಂದ ನಿನಗೆ ಪೂಜೆ ಸಲ್ಲಿಸಿದೆ, ಆದ್ರೂ ಕೂಡ ನನಗೆ ಯಾಕೆ ಇಷ್ಟು ಕೆಟ್ಟ ಮಕ್ಕಳನ್ನು ಕೊಟ್ಟೆ? ಕುಂತಿಗೆ ಮಾತ್ರ ಅಷ್ಟು ಒಳ್ಳೆ ಮಕ್ಕಳನ್ನು ಏನು ಕೊಟ್ಟೆ? ಏನಕ್ಕಿಂತ ಅನ್ಯಾಯ ಮಾಡದೆ ಉತ್ತರ ಕೊಡು ಅಂತ ಗಾಂಧಾರಿ ತಾಯಿ ಕಣ್ಣೀರಿಡ್ತಾ ಪ್ರಶ್ನೆ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ನಸುನಕ್ಕು ಉತ್ತರ ಕೊಡ್ತಾರೆ. ತಾಯಿ ಗಾಂಧಾರಿ, ಆಗ್ಲಿಂದ ನಾನು ನಿನಗೆ ಅನ್ಯಾಯ ಮಾಡಿದೆ ಅಂತ ಕಣ್ಣೀರಿಡ್ತಾ ಇದೆಯಲ್ಲಮ್ಮ, ನೀನೇ ಯೋಚನೆ ಮಾಡು. ನಿನ್ನ ಮಕ್ಕಳಲ್ಲೂ ಕುಂತಿಯ ಮಕ್ಕಳಲ್ಲೂ ಏನು ಮಹಾ ವ್ಯತ್ಯಾಸ ಇತ್ತು? ನಿನ್ನ ಮಕ್ಕಳು ಕುಂತಿಯ ಮಕ್ಕಳು, ಕೌರವರು ಪಾಂಡವರು ಇಬ್ಬರೂ ಒಂದೇ ವಂಶಕ್ಕೆ ಸೇರಿದವರು, ಇಬ್ಬರು ಒಂದೇ ಕುಲಕ್ಕೆ ಸೇರಿದವರು, ಒಂದೇ ರಕ್ತ ಹಂಚಿಕೊಂಡು ಹುಟ್ಟಿದಂತ ರಕ್ತ ಸಂಬಂಧಿಗಳು, ಇಬ್ಬರೂ ಬೆಳೆದಂತ ವಾತಾವರಣ ಒಂದೇ, ಬೆಳೆಸಿದಂತ ಗುರಿ ಹಿರಿಯರು ಒಬ್ಬರೇ, ಪಾಠ ಕಲಿಸಿದಂತ ಗುರುಗಳು ಮೊದಲಿಗೆ ಕೃಪಾಚಾರ್ಯರು, ನಂತರ ದ್ರೋಣಾಚಾರ್ಯರು ಒಬ್ಬರೇ, ಕಲಿತಂತ ಪಾಠ ಒಂದೇ, ಪಾಠ ಕಲಿತಂತ ಗುರುಕುಲ ಒಂದೇ. ಇಷ್ಟೆಲ್ಲ ಸಮಾನತೆ ನಿಮ್ಮಿಬ್ಬರ ಮಕ್ಕಳಲ್ಲೂ ಇರಬೇಕಾದ್ರೆ ಅಲ್ಲಿ ಬದಲಾಗಿದ್ದೇನು? ಕೃಷ್ಣ ಹೇಳ್ತಾರೆ, ತಾಯಿ ಮಾತ್ರ.
ನೀನು ಗಾಂಧಾರಿ ತಾಯಿ, ನಿನ್ನ ಪತಿಗೆ ಮನೆ ಪತಿ ಮನೆಗೆ ಬಂದ ಕೂಡಲೇ ಅರೇ ನನ್ನ ಗಂಡನ್ಗಿದಿರೋ ಸೌಭಾಗ್ಯ ನನಗೆ ಯಾಕೆ ಬೇಕು ಅಂತ ಕಣ್ಣಿಗೆ ಬಟ್ಟೆ ಕಟ್ಕೊಂಡೆ ಸರಿ ನಮ್ಮ. ಆದರೆ ಮಕ್ಕಳು ಜನಿಸಿದ ನಂತರವೂ ಕಣ್ಣಿಗೆ ಕಟ್ಟಿದಂಥ ಪರದೆಯನ್ನು ನೀನು ತೆಗಿಲಿಲ್ಲ. ಅರ್ಥಾತ್ ನೀನ್ ಯಾವತ್ತು ಕಣ್ಣಿಗೆ ಪರದೆ ಕಟ್ಕೊಂಡು ನೋಡೋದನ್ನ ನಿಲ್ಲಿಸ್ತೋ ಅವತ್ತಿನ ದಿನದಿಂದ ನಿನ್ನ ಮಕ್ಕಳು ನೋಡಬಾರ್ದನ್ನ ನೋಡಿದ್ರು, ಮಾಡಬಾರ್ದನ್ನ ಮಾಡಿದ್ರು, ಯಾರ ಜೊತೆ ಸೇರಬಾರ್ದು ಅಂತವ್ರ ಜೊತೆನೇ ಸೇರಿದ್ರು. ಆದ್ರೆ ಇನ್ನೊಂದು ಕಡೆ ಕುಂತಿ ತಾಯಿ ತನ್ನ ಪತಿ ತೀರಿಕೊಂಡ ನಂತರವೂ ಮಕ್ಕಳಿಗೆ ತಾಯಿ ಸ್ಥಾನದಲ್ಲಿ ಮಾತ್ರವಲ್ಲ, ತಾನೇ ತಂದೆ ಸ್ಥಾನದಲ್ಲಿ ನಿಂತು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನ್ನ ಮಕ್ಕಳನ್ನು ನೋಡ್ಕೊಂಡ್ಲಮ್ಮ. ಅದಕ್ಕೆ ಕುಂತಿಯ ಮೊದಲನೇ ಮಗ ಯುಧಿಷ್ಠಿರ. ಇವತ್ತಿಗೂ ಯುಧಿಷ್ಠಿರ ಅಂದ್ರೆ ನಮಗೆ ನೆನಪಾಗ್ತಾರೋ ಇಲ್ವೋ, ಆದ್ರೆ ಧರ್ಮರಾಯ ಅಂದ ಕೂಡಲೇ ನೆನಪಾಗ್ತಾರೆ. ಅಂದ್ರೆ ಪುಣ್ಯಾತ್ಮ ನಡೆದಂತ ಹಾದಿಷ್ಟು ಪವಿತ್ರವಾದದ್ದು, ಧರ್ಮದಿಂದಲೇ ಹೆಸರುವಾಸಿ ಆದ್ರು. ಅದಕ್ಕೆ ಅವರ ಹಿಂದೆ ಬಂದಂತ ತಮ್ಮಂದಿರು ಅದೇ ಶ್ರೇಷ್ಠ ಹಾದಿನಲ್ಲಿ ನಡೆದು ಬಂದ್ರು ಅಂತ ಒಬ್ಬ ತಾಯಿ ತಂದಂತ ವ್ಯತ್ಯಾಸ ನೋಡಿ ಇತಿಹಾಸದಲ್ಲಿ. ಒಬ್ಬ ಒಬ್ಬ ಗಾಂಧಾರಿ ತಾಯಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಡ್ಲಿಲ್ಲ, ಪರಿಣಾಮ ಮಹಾಭಾರತ ಯುದ್ಧ ರಚನೆ ಆಯ್ತು, ಲಕ್ಷಾಂತರ ಜನರ ಬಲಿ, ಹದಿನೆಂಟು ಅಕ್ಷೋಹಿಣಿ ಸೇನೆಗಳ ನಿರ್ನಾಮ. ಇನ್ನೊಂದು ಕಡೆ ಒಬ್ಬ ಕುಂತಿ ತಾಯಿ ನಿಂತು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟ ಪರಿಣಾಮ ಅದೇ ಜಾಗದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ದಯೆಯಿಂದ ಪಾಂಡು ಮಕ್ಕಳ ಕೈಯಿಂದ ಮತ್ತೊಮ್ಮೆ ಧರ್ಮ ಸ್ಥಾಪನೆ ಆಯಿತು. ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ಇತಿಹಾಸದಲ್ಲಿ ಜಗತ್ತಿನ ಭವಿಷ್ಯದಲ್ಲಿ ತರಬಲ್ಲಂತ ಬದಲಾವಣೆ. ತಾಯಿಲಿರ್ತಕ್ಕಂಥ ಸಾಮರ್ಥ್ಯ ಅಂತ ಅದು. ಮಕ್ಕಳನ್ನ ಬೆಳೆಸುವಂತ ಹೊಣೆಗಾರಿಕೆ ತಾಯಿ ಮೇಲಿದೆ ಅನ್ನೋದು ಇದೇ ಕಾರಣದಿಂದ. ತಾಯಿ ಕೊಡುವಂತ ಸಂಸ್ಕಾರ. ಅದಕ್ಕೆ ಇವತ್ತಿಗೂ ನಮ್ಮ ಐತಿಹಾಸಿಕ ಪುಟಗಳಲ್ಲಿ ಯಾರನ್ನೇ ನೆನಪು ನೆನಪಿಸ್ಕೊಂಡ್ರು ಅವರನ್ನ ನನ್ನ ತಾಯಿ ಹೆಸರಿಂದಲೇ ನೆನಪಿಸ್ಕೊಳ್ಳೋದು. ಇವತ್ತಿಗೂ ಅರ್ಜುನನ ನೆನಪಿಸ್ಕೊಂತೀವಿ ನಾವು, ಏನಂತ? ಕುಂತಿ ಪುತ್ರ ಅರ್ಜುನ ಕೌಂತೇಯ ಅಂತ ನೆನಪಿಸ್ಕೊಳ್ಳೋದು. ಇವತ್ತಿಗೂ ಭೀಷ್ಮರನ್ನ ನೆನಪಿಸ್ಕೊಂತೀವಿ, ಏನಂತ? ಗಂಗಾಪುತ್ರ ಭೀಷ್ಮ ಅಂತ ನೆನಪಿಸ್ಕೊಳ್ಳೋದು, ತಾಯಿ ಹೆಸರಿಂದಲೇ ನೆನಪಿಸೋದು. ಇವತ್ತಿಗೂ ರಾಮರನ್ನ ನೆನಪಿಸ್ಕೊಂತೀವಿ, ಏನಂತ? ದಶರಥನ ಮಗ ರಾಮ ನೆನಪಾಗ್ತಾರೋ ಇಲ್ವೋ, ಆದ್ರೆ ಪ್ರತಿದಿನ ಬೆಳಗೆದ್ದು ಸುಪ್ರಭಾತ ಆಡ್ತೀವಿ, ಕೌಶಲ್ಯ ಸುಪ್ರಜ ರಾಮ, ಕೌಶಲ್ಯ ಮಗ ರಾಮ ಬೆಳಗಾಯ್ತು ಎದ್ದೇಳಪ್ಪ. ಇಡೀ ರಾಮರ ವಂಶವೃಕ್ಷವನ್ನ ಪರಿಚಯಿಸ್ತಾ ಇರಬೇಕಾದ್ರೆ ರಾಮಾಯಣದ ಪ್ರಥಮ ಬಾಲಕಾಂಡದಲ್ಲಿ ವಾಲ್ಮೀಕಿ ಅವರು ರಾಮಾಯಣದಲ್ಲಿ ಬರೀತಾರೆ. ರಾಮಾಯಣ ಬಾಲಕಾಂಡದಲ್ಲಿ ವಶಿಷ್ಠರ ಮುಂದೆ ನಿಂತು ಜನಕರಾಜನಿಗೆ ಇಡೀ ರಾಮರ ರಘುವಂಶವನ್ನ ಪರಿಚಯ ಮಾಡಿಕೊಡ್ತಾರೆ. ಪರಿಚಯ ಮಾಡಿಕೊಟ್ಟ ನಂತರ ಕೊನೆಯಲ್ಲಿ ಹೇಳಿದ್ದೇನು? ಕೌಶಲೇಂದ್ರ, ಕೌಶಲ್ಯ ಮಗ ರಾಮ. ಎಂತಹ ರಾಮರ ವಂಶವೃಕ್ಷ! ಇಡೀ ವಂಶವೃಕ್ಷವನ್ನ ವಾಲ್ಮೀಕಿ ಅವರು ನಮ್ಮ ಕಣ್ಣು ಮುಂದೆ ತೆರೆದಿಡ್ತಾರಲ್ಲ ವಶಿಷ್ಠರ ಬಾಯಿಯ ಮೂಲಕ. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬೃದ್ಧ, ಪ್ರಬೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥರ ಮಗನೇ ರಘುವಂಶದ ರಾಘವ ಕೌಶಲೇಂದ್ರ ಪ್ರಭು ಶ್ರೀರಾಮಚಂದ್ರರು ಅಂತ ಇಡೀ ರಾಮರ ವಂಶವೃಕ್ಷವನ್ನ ಇಡೀ ರಾಮರ ವಂಶವೃಕ್ಷವನ್ನ ನಮಗೆ ಪರಿಚಯ ಮಾಡಿಕೊಟ್ಟಂತ ವಾಲ್ಮೀಕಿಯವರು ಕೊನೆಗೆ ರಾಮರನ್ನ ಪರಿಚಯಿಸೋದು ಕೌಶಲೇಂದ್ರಸ್ಯ ರಾಮಸ್ಯ, ಕೌಶಲೇಂದ್ರನ ಮಗ ಕೌಶಲ್ಯ ಮಗ ಬಂದಿದ್ದಾನಪ್ಪ ರಾಮ ಈತ ಅಂತ. ಯಾಲ್ಲಿಂದ ಎಲ್ಲಿಂದ ಬೇಕಾದ್ರೂ ತಗೊಳ್ಳಿ ನೀವು, ಕೊನೆಗೆ ಮಗುವಿನ ಪರಿಚಯ ಮಾಡಿಕೊಡೋದು ತಾಯಿ ಹೆಸರಿಂದಲೇ. ಏನಕ್ಕೆ? ಮಗುವಿನ ಜೀವನದಲ್ಲಿ ತಾಯಿ ಪಾತ್ರ ಅಷ್ಟು ಘನವಾಗಿರುತ್ತೆ ಅನ್ನೋ ಕಾರಣದಿಂದ. ಆದ್ರಿಂದ ತಾಯಿ ಮನಸ್ಸು ಮಾಡಿದ್ರೆ ಸಾಕು, ಮಕ್ಕಳನ್ನ ಯಾವ ರೀತಿ ಬೇಕಾದ್ರೂ ಬೆಳೆಸ್ಬೋದು. ಮಕ್ಕಳನ್ನ ನಡೆದಾಡುವ ದೇವರಂತೆ ಕೂಡ ಬೆಳೆಸಬಲ್ಲಂತ ಸಾಮರ್ಥ್ಯ ತಾಯಂದ್ರಲ್ಲಿದೆ. ಮನಸ್ಸು ಮಾಡಿದ್ರೆ ಮಕ್ಕಳನ್ನ ಇಡೀ ಜಗತ್ತು ಕಣ್ತುಂಬಿಸಿಕೊಳ್ಳುವಂತ ಮಹಾನ್ ದಾರ್ಶನಿಕನ ರೀತಿಯಲ್ಲಿ ಬೆಳೆಸುವಂತ ಸಾಮರ್ಥ್ಯ ತಾಯಿಯಲ್ಲಿದೆ. ಆದ್ರಿಂದ ತಾಯಿ ಜಾಗೃತರಾಗಿ ಬನ್ನಿ, ಮನೆಯ ಮಕ್ಕಳನ್ನ ಜಾಗೃತಿಗೊಳಿಸಿ, ಮನೆಯ ಮಕ್ಕಳಿಗೆ ಧರ್ಮ ಬೋಧನೆಯನ್ನ ಮಾಡಿ. ಅಂದು ಕುರುಕ್ಷೇತ್ರ ರಣರಂಗದಲ್ಲಿ ಕಣ್ಣೀರಿಟ್ಟಿದ್ಯಾರು? ಅರ್ಜುನ. ಉಪದೇಶ ಮಾಡಿದ್ಯಾರು? ಶ್ರೀಕೃಷ್ಣ ಪರಮಾತ್ಮ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನಲ್ಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಶ್ರೀರಾಮಚಂದ್ರರು. ಉಪದೇಶ ಮಾಡಿದ್ದಾರು ವಶಿಷ್ಠರು. ಬಾರಪ್ಪ ರಾಮಭದ್ರ, ನಿನಗೆ ಜೀವನದ ಸತ್ಯಾಸತ್ಯತೆಯನ್ನು ಹೇಳ್ಕೊಡ್ತೀನಿ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನಲ್ಲಿ ಯೋಗ ವಶಿಷ್ಠ ಗ್ರಂಥ ಇದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಹತ್ತು ವರ್ಷದ ಕೆಳಗಿನ ಪುಟ್ಟ ಹುಡುಗ ನಚಿಕೇತ. ಉಪದೇಶ ಮಾಡಿದ್ಯಾರು? ಸ್ವತಃ ಯಮಧರ್ಮರಾಯರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಕಠೋಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಸ್ವಯಂಭೂಮನು. ಉಪದೇಶ ಮಾಡಿದ್ದಾರು ಯಜ್ಞನಾಮಕ ಭಗವಂತ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಯಾಜ್ಞ ಮಂತ್ರ ಉಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ಶ್ವೇತಕೇತು. ಉಪದೇಶ ಮಾಡಿದ್ದಾರು ತಂದೆ ಉದ್ದಾಲಕ ತತ್ವಮಸಿ ಶ್ವೇತಕೇತು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನಲ್ಲಿ ಛಾಂದೋಗ್ಯ ಉಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ಆರು ಜನ ಶಿಷ್ಯರು. ಉಪದೇಶ ಮಾಡಿದ್ದಾರು ಗುರುವರೆಣ್ಯರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಷಟ್ಪ್ರಶ್ನೋಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ದಾರು ಪರೀಕ್ಷಿತ ಮಹಾರಾಜ. ಉಪದೇಶ ಮಾಡಿದ್ದಾರು ಶುಕಾಚಾರ್ಯರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಶ್ರೀಮದ್ ಭಾಗವತ ಪುರಾಣ ಇದೆ, ಅದನ್ನು ಮಕ್ಕಳಿಗೆ ಉಪದೇಶ ಮಾಡೋಣ. ಶ್ರೀವ್ಯಾಸರು ನಮಗೋಸ್ಕರ ಬರೆದು ಕೊಟ್ಟಿದ್ದಾರೆ ಭಾಗವತ ಪುರಾಣ. ಈ ಗ್ರಂಥಗಳನ್ನ ನಮ್ಮ ಮಕ್ಕಳಿಗೆ ನಾವಲ್ಲದೆ ಇನ್ಯಾರು ತಿಳಿಸಬೇಕು? ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಹಿಂದೂ ಮಠ ಮಂದಿರಗಳಿಗೆ ನಾನು ಬರಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಧರ್ಮ ಗ್ರಂಥಗಳನ್ನ ನಾನು ಅಧ್ಯಯನ ಮಾಡಲಿಲ್ಲ, ಇನ್ಯಾರು ಮಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಮುಂದಿನ ಪೀಳಿಗೆಯ ಮಕ್ಕಳಿಗೆ ನಾನು ಧರ್ಮ ಬೋಧನೆ ಮಾಡಲಿಲ್ಲ, ಇನ್ಯಾರು ಬೋಧನೆ ಮಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಜಾತ್ರಾ ಕಾರ್ಯಕ್ರಮಕ್ಕೆ ನಾನು ಬರಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ರಥದ ತೇರನ್ನು ನಾನು ಎಳಿಲಿಲ್ಲ, ಇನ್ಯಾರು ಬಂದು ರಥವನ್ನು ಎಳಿತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಭಜನೆಗಳನ್ನ ನಾನು ಹಾಡಲಿಲ್ಲ, ಇನ್ಯಾರು ಹಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಸಂಭ್ರಮಾಚರಣೆ ಹಬ್ಬ ಹರಿದಿನಗಳನ್ನ ನಾನು ಸಂಭ್ರಮಿಸ್ಲಿಲ್ಲ, ಇನ್ಯಾರು ಸಂಭ್ರಮಿಸ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಪರಂಪರೆ ನಾನು ಪಾಲಿಸ್ಲಿಲ್ಲ, ಇನ್ಯಾರು ಪಾಲಿಸ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಧಾರ್ಮಿಕ ಸಂಕೇತಗಳ ಧಾರಣೆಯನ್ನ ನಾನು ಧರಿಸ್ಲಿಲ್ಲ, ಇನ್ಯಾರು ಧರಿಸ್ತಾರೆ? ಸ್ವಾಮಿ, ಹಿಂದುವಾಗಿ ಹುಟ್ಟಿ ನನ್ನ ಧರ್ಮ ರಕ್ಷಣೆಯನ್ನ ನಾನು ಮಾಡ್ಕೊಡ್ಲಿಲ್ಲ, ಇನ್ಯಾರು ಬಂದು ನನ್ನ ಧರ್ಮ ರಕ್ಷಣೆ ಮಾಡ್ತಾರೆ? ನಮ್ಮದಲ್ವ ಜವಾಬ್ದಾರಿ, ನಮ್ಮದಲ್ವ ಇದು ಜನ್ಮಸಿದ್ಧ ಹಕ್ಕು ಧರ್ಮ ರಕ್ಷಣೆ. ನಾವೇ ಬಂದು ಧರ್ಮ ರಕ್ಷಣೆ ಮಾಡಬೇಕು, ನಾವೇ ಬಂದು ಧರ್ಮ ಜಾಗೃತಿ ಮಾಡಬೇಕು. ಯಾವ ರೀತಿ ಧರ್ಮ ಜಾಗೃತಿ ಮಾಡ್ತೀರಾ? ಯಾವ ರೀತಿ ಧರ್ಮ ರಕ್ಷಣೆ ಮಾಡ್ತೀರಾ? ನಮ್ಮ ಮನೆಯ ಜಾಗೃತಿ ತರುವ ಮೂಲಕ ಧರ್ಮ ರಕ್ಷಣೆ. ಮನೆ ಮನೆಗಳಲ್ಲಿ ಧರ್ಮ ಜಾಗೃತಿ, ಮನೆ ಮನೆಗಳಲ್ಲಿ ಸಂಸ್ಕಾರದ ಹರಿವು, ಮಕ್ಕಳಲ್ಲಿ ಸಂಸ್ಕಾರದ ಬಿತ್ತನೆ, ಇದೇ ಧರ್ಮ ಜಾಗೃತಿ, ಇದೇ ಧರ್ಮ ರಕ್ಷಣೆ. ನಮ್ಮಲ್ಲಿ ಬರಬೇಕಾಗಿರುವಂಥ ಧರ್ಮ ಜಾಗೃತಿ, ನಮ್ಮ ಧರ್ಮವನ್ನು ಧರಿಸಬೇಕಾಗಿದೆ. ಹಿಂದುವಾಗಿ ಹುಟ್ಟಿದ ಮಾತ್ರಕ್ಕೆ ಯಾರು ಹಿಂದೂ ಆಗೋದಿಲ್ಲ. ಹಿಂದುವಾಗಿ ಬದುಕಿ ತೋರಿಸಿದಾಗ ಮಾತ್ರ ಆತನನ್ನು ಹಿಂದೂ ಅಂತ ಕರೀಲಿಕ್ಕೆ ಸಾಧ್ಯ. ಯಾಕೆ? ಇದು ಧರ್ಮ. ಧರ್ಮ ಅಂದ್ರೇನು? ಶಾಸ್ತ್ರಗಳ ಮಾತು. ಧಾರೆಯಂತೆ ಇತಿ ಧರ್ಮ, ಯಾವುದು ಧರಿಸಲ್ಪಡುತ್ತೋ ಅದು ಧರ್ಮ. ಜೀವನದಲ್ಲಿ ಧರಿಸಿಕೊಂಡು ನಡೆದಾಡಬೇಕಪ್ಪ, ಆಗ ಧರ್ಮದಲ್ಲಿ ಬದುಕಿದಾಗ ಆಗೋದು. ನಮ್ಮ ಧರ್ಮ ಧರಿಸೋದು ಬಿಡಿ, ನಮ್ಮ ದುರದೃಷ್ಟವಶಾತ್ ಧರ್ಮ ಸಂಕೇತವನ್ನು ಧರಿಸೋದು ನಾವು ಮರ್ತೋಗಿದ್ದೀವಿ ಇವತ್ತಿನ ದಿನ. ಮನೆಯಲ್ಲಿ ನೋಡಿ, ಹಿರಿಯರಿರ್ತಾರೆ, ವೃದ್ಧರಿರ್ತಾರೆ, ಅವರ ಹಣೆಯನ್ನು ಯಾವತ್ತಾದ್ರೂ ಗಮನಿಸಿ, ದಪ್ಪದ ಕುಂಕುಮ ಇಟ್ಟಿರ್ತಾರೆ, ದಪ್ಪದಾಗಿ ವಿಭೂತಿ ಬೆಳೆದಿರ್ತಾರೆ, ಗಂಧ ಚಂದನ ಭಂಡಾರ ಏನೋ ಒಂದು ಹಣೆನಲ್ಲಿ ಇದ್ದೇ ಇರುತ್ತೆ. ಅದೇ ಸ್ವಲ್ಪ ಕೆಳಗೆ ಬನ್ನಿ, ನನ್ನ ವಯಸ್ಸಿನ ಮಕ್ಕಳನ್ನ ನೋಡಿ, ಹಣೆಗೊಂದು ಸಣ್ಣ ಬೊಟ್ಟು, ಇಷ್ಟು ಸಣ್ಣ ಬೊಟ್ಟು. ಏನಕ್ಕೆ ಅಂದ್ರೆ ಕಾಟಾಚಾರಕ್ಕೆ. ಮತ್ತೆ ಮನೆಯಲ್ಲಿ ಹಣೆಗೆ ಬಟ್ಟಿಡ್ಲಿಲ್ಲ, ಕುಂಕುಮ ಇಡ್ಲಿಲ್ಲ ಅಂದ್ರೆ ಬೈತಾರಲ್ಲ ಅನ್ನೋ ಕಾರಣಕ್ಕೆ ಹಣೆಗೊಂದು ಬೊಟ್ಟು ಕುಂಕುಮ ಇಟ್ಕೊಂಡು ಓಡಾಡೋದು ಸಣ್ಣದಾಗಿ. ಹಿರಿಯರ ಹಣೆಯನ್ನ